ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಡಿ ಕೆ ಶಿವಕುಮಾರ್ ಅವರು ಈ ಬಾರಿ ಎರಡರಲ್ಲೊಂದು ತೀರ್ಮಾನ ಮಾಡ್ಕೊಂಡೇ ಬರಬೇಕು ಅಂತ ದೆಹಲಿಗೆ ಹೊರಟಿದ್ರು ಕೂಡ ಆರಂಭದಲ್ಲೇ ವಿಘ್ನ ಎದುರಾಗಿದೆ. ಡಿ ಕೆ ಶಿವಕುಮಾರ್ ಅವರು ಯಾವ ನಿರೀಕ್ಷೆಯನ್ನು ಇಟ್ಕೊಂಡು ಹೊರಟಿದ್ರೋ ಮೊದಲ ಹೆಜ್ಜೆಯಲ್ಲೇ ಆ ನಿರೀಕ್ಷೆ ನೀರು ಪಾಲಾಗಿದೆ ಅಂತ. ಯಾಕಂದರೆ ಅವ್ರು ಏನನ್ನ ಕೇಳಿದ್ರೋ ಅದಕ್ಕೆ ರೆಡ್ ಫ್ಲಾಗ್ ದೆಹಲಿಯಿಂದ. ನೋಡಿ, ಅವರೇನು ಏಕಾಏಕಿ ಇಲ್ಲಿಂದ ಫೋನ್ ಮಾಡಿಬಿಟ್ಟು ಸಿ ಎಂ ಪಟ್ಟ ಅಂತ ಕೇಳಿರಲ್ಲ, ಅದನ್ನು ಕೇಳುವ ಸಲುವಾಗಿ ಬೇಕಾದಂಥ ವೇದಿಕೆಯನ್ನು ಸಿದ್ಧಪಡಿಸ್ಲಿಕ್ಕೆ ಕೇಳಿರ್ತಾರೆ. ಆದರೆ ಆ ವೇದಿಕೆಗೆ ರೆಡ್ ಫ್ಲಾಗ್ ಆಗಿಬಿಟ್ರೆ ಇನ್ನು ಏನು ಕತೆ? ಆದರೂ ಒಂದು ಹೋಪ್ ಉಳಿದಿದೆ ಅವರಿಗೆ. ಅದು ಯಾವ ಹೋಪು? ಅವರಿಗೆ ರೆಡ್ ಫ್ಲಾಗ್ ತೋರಿಸಿದ್ದು ಯಾವುದು? ಯಾವ ನಿರೀಕ್ಷೆ ನೀರು ಪಾಲಾಯಿತು? ಆರಂಭದಲ್ಲೇ ಎದುರಾದ ವಿಘ್ನ ಯಾವುದು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೋಗ್ತಾ ಇರೋದೇ ಮುಖ್ಯಮಂತ್ರಿ ಪಟ್ಟದ ಬಗ್ಗೆ ಒಂದು ಕ್ಲಾರಿಟಿ. ಬಿಫೋರ್ ಬಜೆಟ್ ನನಗೊಂದು ಕ್ಲಾರಿಟಿ ಕೊಡಿ, ನೀವು ಬದಲಾವಣೆ ಮಾಡ್ತೀವಿ ಅಂದರೆ ಮಾಡ್ತೀವಿ ಅಂತ ಹೇಳಿ, ಮಾಡಲ್ಲ ಅಂದರೆ ಮಾಡಲ್ಲ ಅಂತ ಹೇಳಿ, ಎರಡರಲ್ಲೊಂದು ತೀರ್ಮಾನ ಮಾಡಿ ಅಂತ ಕೇಳಲಿಕ್ಕೆ ಹೊರಟಿದ್ದು. ಇನ್ನು ಫ್ಯಾಕ್ಟ್ ನೋಡಿ, ಪ್ರಿಯಾಂಕಾ ಗಾಂಧಿಯವರು ಫೋನಲ್ಲೂ ಎರಡು ಮೂರು ಬಾರಿ ಮಾತಾಡಿದರು. ಇನ್ಫ್ಯಾಕ್ಟ್ ಎರಡು ಫ್ಲೈಟ್ನ ಕ್ಯಾನ್ಸಲ್ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು. ಎರಡು ಟಿಕೆಟ್ನ ಕ್ಯಾನ್ಸಲ್ ಮಾಡಿಕೊಂಡು ಆನಂತರ ಹನ್ನೆರಡು ಮೂವತ್ತರ ಫ್ಲೈಟಿಗೆ ಅವರು ಹೊರಟಿದ್ದು. ಹಾಗೆ ಹೊರಟಂಥ ಡಿ ಕೆ ಶಿವಕುಮಾರ್ ಅವರಿಗೆ ಪ್ರಿಯಾಂಕಾ ಗಾಂಧಿಯವರು ಮೊದಲೇ ಹೇಳಿದರು ನಾನು ಸಿಗ್ತೀನಿ ಅಂತಲೇ, ಅದೇ ಪ್ರಕಾರ ಸಿಕ್ಕಿದ್ರು ಕೂಡ. ಪ್ರಿಯಾಂಕಾ ಗಾಂಧಿಯವ್ರ ಜೊತೆ ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ. ಮತ್ತು ಪ್ರಿಯಾಂಕಾ ಗಾಂಧಿ ರೆಗ್ಯುಲರ್ ಆಗಿ ಟಚ್ಚಲ್ಲಿದ್ದಾರೆ. ಡಿ ಕೆ ಶಿವಕುಮಾರ್ ಅವರಿಗೆ ಪ್ರಿಯಾಂಕಾ ಗಾಂಧಿ ವಿಚಾರದಲ್ಲಿ ಯಾವ ಗೊಂದಲವೂ ಇಲ್ಲ. ಆದರೆ ಡಿ ಕೆ ಶಿವಕುಮಾರ್ ಅವರಿಗೆ ಬೇಕಾಗಿರೋದು ಯಾರ್ದು ಅಪಾಯಿಂಟ್ಮೆಂಟ್? ಒಂದು ರಾಹುಲ್ ಗಾಂಧಿ, ಮತ್ತೊಂದು ಸೋನಿಯಾ ಗಾಂಧಿ. ಈ ಇಬ್ಬರೇ ಅಂತಿಮವಾಗಿ ನಿರ್ಣಯ ಮಾಡಬಲ್ಲವರು. ಇನ್ಫ್ಯಾಕ್ಟ್ ಸೋನಿಯಾ ಗಾಂಧಿ ಅವರಿಗಿಂತಲೂ ಕೂಡ ರಾಹುಲ್ ಗಾಂಧಿ ಅವರು. ಸೋನಿಯಾ ಗಾಂಧಿ ಅವರ ಮೂಲಕ ರಾಹುಲ್ ಗಾಂಧಿ ಅವರಿಗೆ ಹೇಳಿಸುವಂಥ ಪ್ರಯತ್ನವನ್ನು ಮಾಡ್ಬೋದು ಅನ್ನೋ ಕಾರಣಕ್ಕಾಗಿ ಸೋನಿಯಾ ಗಾಂಧಿ ಅವರ ಅಪಾಯಿಂಟ್ಮೆಂಟ್ ಕೂಡ ಕೇಳಿದರು. ಮತ್ತು ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರು ಯಾವ ರೀತಿ ನಿರೀಕ್ಷೆ ಮಾಡ್ತಾ ಇದ್ದಾರೋ ಆ ರೀತಿ ಸ್ಪಂದಿಸ್ತಾ ಇಲ್ಲ ಅನ್ನೋದು ಡಿ ಕೆ ಶಿವಕುಮಾರ್ ಅವರ ಅನುಭವಕ್ಕೆ ಬಂದಿದೆ. ಅದೇ ಕಾರಣಕ್ಕಾಗಿ ಈ ಬಾರಿ ಅವರು ವಿಶೇಷವಾಗಿ ಸೋನಿಯಾ ಗಾಂಧಿ ಅವ್ರನ್ನ ಭೇಟಿಯಾಗಬೇಕು ಅಂತ ಕೇಳ್ಕೊಂಡು ಹೊರಟಿದ್ರು. ಪ್ರಿಯಾಂಕಾ ಗಾಂಧಿ ಅವರ ಮೂಲಕ ಸೋನಿಯಾ ಗಾಂಧಿ ಅವರ ಭೇಟಿಗೆ ಅಪಾಯಿಂಟ್ಮೆಂಟ್ ಕೂಡ ಬಹುತೇಕ ಫಿಕ್ಸ್ ಆಗಿದೆ. ಸಿ, ಪ್ರಿಯಾಂಕಾ ಗಾಂಧಿ ಅವರು ಸಿಕ್ಕಿದ್ದಾರೆ, ಸೋನಿಯಾ ಗಾಂಧಿ ಅವರ ಅಪಾಯಿಂಟ್ಮೆಂಟ್ ಕೂಡ ಫಿಕ್ಸ್ ಆಗ್ತಾ ಇದೆ. ಆದರೆ ವಿಘ್ನ ಎದುರಾಗಿದ್ದೆಲ್ಲಿ ಅಂದರೆ ನೋಡಿ, ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಪಟ್ಟದ ತೀರ್ಮಾನವನ್ನು ಯಾರಾದರೂ ಒಬ್ಬರು ಮಾಡಬಹುದು ಅಂದರೆ, ಹಾಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಇಳಿಯೋ ಬಗ್ಗೆ ಆಲೋಚನೆ ಮಾಡಬಹುದು ಅಂದರೆ ಅದು ಒಬ್ಬರು ಹೇಳಿದ್ರೆ ಮಾತ್ರ. ಯಾರು? ರಾಹುಲ್ ಗಾಂಧಿ ಅವರು. ಎಸ್, ರಾಹುಲ್ ಗಾಂಧಿ ಅವರ ಅಪಾಯಿಂಟ್ಮೆಂಟ್ ಡಿ ಕೆ ಶಿವಕುಮಾರ್ ಅವರಿಗೆ ಸಿಕ್ಕಿಲ್ಲ, ನಂಬರ್ ಒನ್. ಅದೇ ಅವರಿಗೆ ಎದುರಾಗಿರುವಂಥ ವಿಘ್ನ. ಏನು ಹೇಳಿದ್ದಾರೆ ಅಂದರೆ, ಸಂಸತ್ತಿನ ಅಧಿವೇಶನ ನಡೀತಾ ಇದೆ, ಸಂಸತ್ತಿನಲ್ಲಿ ಬಹಳ ದೊಡ್ಡ ಗದ್ದಲ ಗಲಾಟೆ ನಡೀತಾ ಇದೆ, ಎಲ್ ಒ ಪಿಗೆ ಮಾತನಾಡಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಆ ವಿಚಾರ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಸ್ಪೀಕರ್, ಲೋಕಸಭೆಯ ಸಭಾಧ್ಯಕ್ಷರಾಗಿರುವಂಥ ಓಂ ಬಿರ್ಲಾ ವಿರುದ್ಧ ಅವಿಶ್ವಾಸವನ್ನು ಮಂಡಿಸ್ಲಿಕ್ಕೆ ರೆಡಿಯಾಗಿದ್ದೀವಿ. ಈ ಹಂತದಲ್ಲಿ ರಾಹುಲ್ ಗಾಂಧಿಯವರು ಬಿಡುವಿಲ್ಲ ಅನ್ನುವ ಮೆಸೇಜ್ ಡಿ ಕೆ ಶಿವಕುಮಾರ್ ಅವರಿಗೆ ತಲುಪಿದೆ. ಹಾಗಂತ ಡಿ ಕೆ ಶಿವಕುಮಾರ್ ಅವರು ಪ್ರಯತ್ನ ಬಿಟ್ಟಿಲ್ಲ.
ಪ್ರಯತ್ನ ಮುಂದುವರಿಸಿದ್ದಾರೆ. ರಾಹುಲ್ ಗಾಂಧಿ ಅವರ ಭೇಟಿ ಸಾಧ್ಯ ಆಗುತ್ತೋ ಇಲ್ವೋ, ಕೆಲವು ದೂರನ್ನು ಕೂಡ ಅವರು ಹೈಕಮಾಂಡ್ಗೆ ಸಲ್ಲಿಸಿದ್ದಾರೆ. ಯಾವ ದೂರು ನೋಡಿ, ನಂಬರ್ ಒನ್ ನೋಡಿ, ಪ್ರಿಯಾಂಕಾ ಗಾಂಧಿ ಅವರ ಮೂಲಕ ಕೆ ಸಿ ವೇಣುಗೋಪಾಲ್, ಸುರ್ಜೇವಾಲಾ ಅವ್ರಿಗೂ ಕೂಡ ನೇರವಾಗಿ ಡಿ ಕೆ ಶಿವಕುಮಾರ್ ಅವರು ದೂರು ಕೊಟ್ಟಿದ್ದಾರೆ. ಏನು, ರಾಜ್ಯದಲ್ಲಿ ಗೊಂದಲವನ್ನು ಮೂಡಿಸ್ತಾ ಇರೋದೇ ಮುಖ್ಯಮಂತ್ರಿಗಳ ಪುತ್ರ ಯತೀಂದ್ರ. ಮುಖ್ಯಮಂತ್ರಿಗಳ ಪರವಾಗಿ ಬೇರೆ ಯಾವ ನಾಯಕರು ಕೂಡ ಸ್ವಯಂ ಪ್ರೇರಿತವಾಗಿ ಮಾತನಾಡ್ತಾ ಇಲ್ಲ. ಯಾರು ಕೂಡ ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿಕೆ ಕೊಡ್ತಾ ಇಲ್ಲ. ಹಾಗೆ ಹೇಳಿಕೆ ಕೊಡುವ ಮೂಲಕ ಯಾರಾದರೂ ಒಬ್ಬರು ಗೊಂದಲ ಮೂಡಿಸ್ತಾ ಇದ್ದಾರೆ ಅಂದರೆ ಅದು ಯತೀಂದ್ರ. ಹೀಗಾಗಿ ಯತೀಂದ್ರಾಗಿ ಸೂಚನೆಯನ್ನು ಕೊಡಿ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿದವರಿಗೆ ನೋಟಿಸನ್ನು ಕೊಡಲಾಗಿದೆ. ಆದರೆ ಯತೀಂದ್ರ ಪದೇ ಪದೇ ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ರು ಕೂಡ ಒಂದು ನೋಟಿಸ್ ಇರಲಿ, ಒಂದು ಸೂಚನೆಯನ್ನು ಕೂಡ ಕೊಟ್ಟಿಲ್ಲ, ಒಂದು ಖಡಕ್ ಸೂಚನೆ ಕೂಡ ರವಾನೆ ಆಗಿಲ್ಲ. ಹೀಗಾದರೆ ಅಶಿಸ್ತು ತಾಂಡವವಾಡುತ್ತೆ. ಪಕ್ಷದ ಅಧ್ಯಕ್ಷನಾಗಿ ನನ್ನ ಜವಾಬ್ದಾರಿ ಇದೆ, ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಯತೀಂದ್ರಾಗೆ ಒಂದು ಖಡಕ್ ಸೂಚನೆ ರವಾನೆ ಆಗಬೇಕು, ಸಾಧ್ಯವಾದರೆ ನೋಟಿಸನ್ನು ಕೊಡಬೇಕು. ಯಾರೆಲ್ಲ ಈ ಹಿಂದೆ ನನ್ನ ಪರವಾಗಿ ಮಾತನಾಡಿ ನೋಟಿಸನ್ನು ಪಡೆದಿದ್ದಾರೋ ಅವರೆಲ್ಲರೂ ಕೂಡ ಈಗ ಒತ್ತಾಯ ಮಾಡ್ತಿದ್ದಾರೆ, ನಮಗೊಂದು ನ್ಯಾಯ, ಯತೀಂದ್ರಗೊಂದು ನ್ಯಾಯ ಯಾಕೆ ಅಂತ ಕೇಳ್ತಿದ್ದಾರೆ ಅನ್ನೋದನ್ನೆಲ್ಲವನ್ನು ಕೂಡ ಡಿ ಕೆ ಶಿವಕುಮಾರ್ ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ. ನೋಡಿ, ಪ್ರಿಯಾಂಕಾ ಗಾಂಧಿ ಅವರು, ಸುರ್ಜೇವಾಲಾ ಅವರೆಲ್ಲ ಆಯಿತು, ನಾವು ಇದನ್ನು ರಾಹುಲ್ ಗಾಂಧಿ ಅವ್ರ ಗಮನಕ್ಕೆ ತರ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಇವ್ರಿಗೆ ಸಮಾಧಾನ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸಿ ಹೈಕಮಾಂಡ್ ಏನು ಮಾಡ್ತಾ ಇದೆ, ಇಬ್ಬರನ್ನು ಬ್ಯಾಲೆನ್ಸ್ ಮಾಡಿ ತೆಗೆದುಕೊಂಡು ಹೋಗುವಂಥ ಪ್ರಯತ್ನದಲ್ಲಿದೆ ಒಂದು. ಎರಡನೇದು, ಎಷ್ಟು ದಿನ ಹೀಗೆ ತಳ್ಳಿಕ್ಕೆ ಸಾಧ್ಯವೋ ಅಷ್ಟು ದಿನ ತಳ್ಳೋಣ ಅನ್ನುವ ಲೆಕ್ಕಾಚಾರದಲ್ಲಿ ಇದ್ದಾರೆ ಅವರು. ಈ ಕಡೆ ಸಿದ್ದರಾಮಯ್ಯವರು ಬಜೆಟಲ್ಲಿ ಬ್ಯುಸಿ ಆಗಿದ್ದಾರೆ. ಇದರ ನಡುವೆ ಡಿ ಕೆ ಶಿವಕುಮಾರ್ ಅವರು ಮತ್ತೊಂದು ದಾಳ ಉರುಳಿಸಿದ್ದಾರೆ. ಬಹಳ ಇಂಪಾರ್ಟೆಂಟ್. ನೋಡಿ, ಡಿ ಕೆ ಶಿವಕುಮಾರ್ ಅವರ ಈ ಬಾರಿಯ ದೆಹಲಿ ಭೇಟಿ ಚರ್ಚೆ ಆಗಿದ್ದು ಯಾವ ಕಾರಣಕ್ಕಾಗಿ ಅಂದರೆ, ಇಲ್ಲಿ ಸಿದ್ದರಾಮಯ್ಯನವರು ಕರೆದಂತಹ ಬಜೆಟ್ ಮೇಲಿನ ಚರ್ಚೆಗೆ, ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರ ಇಲಾಖೆಗೆ ಸಂಬಂಧಪಟ್ಟಿದ್ದು, ಜಲಸಂಪನ್ಮೂಲ ಇಲಾಖೆ ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಇಲಾಖೆ, ಈ ಎರಡೂ ಇಲಾಖೆಗಳ ಬಗ್ಗೆ ನಿಮ್ಮ ಬೇಡಿಕೆಯನ್ನು ಕೊಡಿ ಅಂತೇಳಿ ಸಿದ್ದರಾಮಯ್ಯನವರು ಕರೆದಾಗ ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೋದರು. ಇದೇ ಬಹಳ ದೊಡ್ಡ ಚರ್ಚೆ ಆಗಿದ್ದಲ್ವಾ, ಅಧಿಕಾರಿಗಳನ್ನ ಕಳಿಸ್ತೀನಿ ಅಂತ ಹೇಳಿದ್ರಲ್ವಾ. ಈ ಹಿನ್ನೆಲೆಯಲ್ಲಿ ಈಗ ಡಿ ಕೆ ಶಿವಕುಮಾರ್ ಅವರು ಹೈಕಮಾಂಡ್ ಮುಂದೆ ಹೇಳಿರೋದೇನೆಂದರೆ, ನೋಡಿ, ನಾನೇನಾದರೂ ಬಜೆಟ್ ಸೆಷನ್ನಲ್ಲಿ ಭಾಗವಹಿಸಬೇಕು ಅಂದರೆ, ಬಜೆಟ್ ಮಂಡನೆ ವೇಳೆ ಪಾಲ್ಗೊಳ್ಳಬೇಕು ಅಂದರೆ, ಬಜೆಟ್ ಅನುಮೋದನೆಗೆ ಇರಬೇಕು ಅಂದರೆ ನಾನು ಕೇಳಿದಷ್ಟು ಅನುದಾನ ಕೊಡಬೇಕು. ಈ ಬಗ್ಗೆ ಹೈಕಮಾಂಡ್ನಿಂದ ಮುಖ್ಯಮಂತ್ರಿಗಳಿಗೆ ಸೂಚನೆ ರವಾನೆ ಆಗಬೇಕು. ಆ ಬೇಡಿಕೆಯನ್ನು ಕೂಡ ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ. ಹೈಕಮಾಂಡ್ ಅದನ್ನು ಕೂಡ ಆಯಿತು, ನಾವು ಪರಿಶೀಲಿಸ್ತೀವಿ, ರಾಹುಲ್ ಗಾಂಧಿ ಅವ್ರ ಗಮನಕ್ಕೆ ತರ್ತೀವಿ, ರಾಹುಲ್ ಗಾಂಧಿ ಅವರು ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿದ್ದಾರೆ. ನೋಡಿ, ಈ ಭೇಟಿ ಇದೆಯಲ್ಲ, ಈ ಭೇಟಿಯ ನಂತರ ಡಿ ಕೆ ಶಿವಕುಮಾರ್ ಅವರು ಒಂದು ತೀರ್ಮಾನವನ್ನು ಮಾಡುವಂಥ ಸಾಧ್ಯತೆ ಇದೆ. ಕಡೇ ಪಕ್ಷ ಇವರ ಎರಡನೇ ಬೇಡಿಕೆ ಇದೆಯಲ್ಲ, ತಮ್ಮ ಇಲಾಖೆಗೆ ಅತಿ ಹೆಚ್ಚು ಅನುದಾನ ಕೊಡಬೇಕು ಅನ್ನೋದು, ಅದನ್ನು ಪೂರೈಸಿದರೂ ಕೂಡ ಸ್ವಲ್ಪ ಸಮಾಧಾನ ಆಗ್ಬೋದೇನೋ. ಆದರೆ ಅದು ಕೂಡ ರಿಜೆಕ್ಟ್ ಆದರೆ ಈ ಬಾರಿ ಡಿ ಕೆ ಶಿವಕುಮಾರ್ ಅವರು ಎರಡರಲ್ಲೊಂದು ತೀರ್ಮಾನ ಆಗಲಿ ಅನ್ನುವ ಹಂತಕ್ಕೆ ಹೋಗುವ ಸಾಧ್ಯತೆ ಇದೆ. ಬಹುಶಃ ಅವರ ಬೆಂಬಲಿಗರೆಲ್ಲ ಮಾತನಾಡೋದು ಕೇಳಿದ್ರೆ ನೀವು ಗಮನಿಸ್ತಾ ಇದ್ದೀರಿ. ಈಗ ಬಸವರಾಜ್ ಶಿವಗಂಗಾ, ಇಕ್ಬಾಲ್ ಹುಸೇನ್ ದಿನಾ ಬೆಳಗ್ಗೆ ಎದ್ದರೆ ನಾವು ಪ್ರಾಣ ಕೊಡೋಕ್ಕೂ ರೆಡಿ ಇದ್ದೀವಿ, ಹಾಗೆ ಹೀಗೆ ಅಂತ ಡೈಲಾಗ್ ಹೊಡಿತಾರೆ. ಸೊ ಏನು ಮಾಡ್ತಾರೋ ಬಿಡ್ತಾರೋ. ಹಿಂದೆನೂ ಎಲ್ಲ ಭಾಳ ಜನರು ನೋಡಿದ್ದೀವಿ, ಯಡಿಯೂರಪ್ಪನವ್ರ ವಿರುದ್ಧ ಬಂಡಾಯ ಎದ್ದಾಗ ಪ್ರಾಣ ಕೊಟ್ಟವರು, ಕುಮಾರಸ್ವಾಮಿಯವರ ವಿರುದ್ಧ ಬಂಡೆದ್ದು ಪ್ರಾಣ ಕೊಟ್ಟವರು ಎಲ್ಲ ನೋಡಿದ್ದೀವಿ ನಾವು ಇತಿಹಾಸದಲ್ಲಿ ಏನೇನೆಲ್ಲ ಆಗಿದೆ ಅಂಥೇಳಿ. ಆದರೆ ಈಗ ಡಿ ಕೆ ಶಿವಕುಮಾರ್ ಅವರಿಗಾಗಿ ಪ್ರಾಣ ಕೊಡುವ ಮಾತನಾಡ್ತಾ ಇದ್ದಾರೆ. ಆದರೆ ವಾಸ್ತವದಲ್ಲಿ ಇವರೆಲ್ಲ ಸಿದ್ದರಾಮಯ್ಯನವರ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ, ಹೈಕಮಾಂಡ್ ವಿರುದ್ಧ ಹೋಗ್ತಾರ. ಈ ಬಾರಿಯ ದೆಹಲಿ ಭೇಟಿಯ ನಂತರ ಡಿ ಕೆ ಶಿವಕುಮಾರ್ ಅವರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ, ಯಾವ ಹೆಜ್ಜೆಯನ್ನು ಇಡ್ತಾರೆ, ಅದನ್ನು ಆಧರಿಸಿ ಅವೆಲ್ಲವೂ ನಿರ್ಧಾರ ಆಗುತ್ತೆ. ಆದರೆ ಈ ಬಾರಿಯ ಡಿ ಕೆ ಶಿವಕುಮಾರ್ ಅವರ ದೆಹಲಿ ಯಾತ್ರೆ ಬಹುತೇಕ ದಂಡ ಯಾತ್ರೆ ಆದ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರಿಗೆ ಬಜೆಟ್ ಸಭೆಯನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಸಲೀಸಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಬಜೆಟ್ ಮಂಡನೆಯೂ ಆಗುತ್ತೆ, ಅನುಮೋದನೆಯೂ ಆಗುತ್ತೆ. ಅದಾದ ಮೇಲೆ ಏನಾಗುತ್ತೆ ಅದಿರೋದು ಪ್ರಶ್ನೆ, ಹೈಕಮಾಂಡ್ ಏನು ಮಾಡುತ್ತೆ ಅನ್ನುವ ಹಿನ್ನೆಲೆಯಲ್ಲಿ. ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ ಅವರ ಈ ಭೇಟಿಯಿಂದಾಗಿ ಹೈಕಮಾಂಡ್ ಮುಖ್ಯಮಂತ್ರಿಗಳಿಗೆ ಏನಾದರೂ ಸೂಚನೆ ಕೊಡ್ಬೋದಾ? ಕಡೇ ಪಕ್ಷ ಡಿ ಕೆ ಶಿವಕುಮಾರ್ ಅವರ ಇಲಾಖೆಗೆ ಅತಿ ಹೆಚ್ಚು ಅನುದಾನ ಸಿಗುವ ನಿಟ್ಟಿನಲ್ಲಾದರೂ ಒಂದು ಸೂಚನೆ ಬರ್ಬೋದಾ? ಅಥವಾ ಹೈಕಮಾಂಡ್ don't care ಅನ್ನುತ್ತಾ? ಅದರಲ್ಲೂ ಯತೀಂದ್ರ ಅವರ ಬಗ್ಗೆ ಕೊಟ್ಟಿರುವ ಕಂಪ್ಲೇಂಟ್ ಬಗ್ಗೆ ಯಾವ ತೀರ್ಮಾನವನ್ನು ಮಾಡುವುದು, ಕ್ರಮ ಕೈಗೊಳ್ಳಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಡಿ ಕೆ ಶಿವಕುಮಾರ್ ಏನೋ ಪರ್ಮಿಷನ್ ತಗೊಂಡಿದ್ದಾರೆ ಸರ್ ಇವತ್ತು ಗೈರಾಗೋದಕ್ಕೆ?
ಹೌದು, ಲೆಟರ್ ಬರೆದಿದ್ದರು, ಲೆಟರ್ ಬರೆದಿದ್ದಾರೆ.
ಹಾಂ.
ಲೆಟರ್ ಬರೆದು ನನಗೆ ಅಸ್ಸಾಂನ ಮೀಟಿಂಗ್ ಇದೆ, ಅಸ್ಸಾಂ ಚುನಾವಣಾ ಮೀಟಿಂಗ್ ಇದೆ, ಅಲ್ಲಿಗೆ ಹೋಗ್ಬೇಕಾಗಿದೆ ಡೆಲ್ಲಿಗೆ, ಅದಕ್ಕೋಸ್ಕರವಾಗಿ ನಾನು ಬರಲಿಕ್ಕಾಗಲ್ಲ.
ಪವರ್ ಶೇರಿಂಗ್ ವಿಚಾರದಲ್ಲಿ
ಅವರನ್ನು ಅವರವನ ಅವರ ಉಪಸ್ಥಿತಿಯಲ್ಲಿ ಮೀಟಿಂಗ್ ಆಗುತ್ತಲ್ಲ ಸರ್ ಅಧಿಕಾರ.
ಅದು ಮೀಟಿಂಗ್ ಆಗ
ಸರ್, ಪವರ್ ಶೇರಿಂಗ್ ವಿಚಾರದಲ್ಲಿ ನಾನು ಮತ್ತೆ siddaramaiah ಕದ್ದು ಮುಚ್ಚಿ ಮಾತಾಡಿಲ್ಲ, ಹೈಕಮಾಂಡ್ ಸಮ್ಮುಖದಲ್ಲೇ ಚರ್ಚೆ ಮಾಡಿರೋದು. ಇವತ್ತು ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ
ಈಗ ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರಿಗೆ ಅದನ್ನೇ ಅಂತಿಮ. ನೀವು ಸುಮ್ಮನೆ ಏನೇನೋ ಪ್ರಶ್ನೆ ಕೇಳಿದ್ರೆ ಏನು ಪ್ರಯೋಜನ?
ಬಟ್ ಅವ್ರು ಹೇಳ್ ಅಲ್ಲ, ಅವ್ರು ಹೇಳಿದ್ದನ್ನ ಹೇಳಿದ್ವಿ ಸರ್.
ಅವ್ರು ಹೇಳಿದ್ರೆ ಅವ್ರನ್ನೇ ಕೇಳಿ, ನಂಗೆ ಗೊತ್ತಿಲ್ಲ. ಹೈಕಮಾಂಡ್ ಏನು ಹೇಳ್ತದೆ ಅದಕ್ಕೆ ನಾನು ಬದ್ಧ. ಇಲ್ಲಪ್ಪ, ನಾನು ಹೋಗಲ್ಲ. ಕರೀದಿನ ಯಾಕೆ ಹೋಗ್ಲಮ್ಮ? ಇಲ್ಲಿ ನನಗೆ ಇಲ್ಲಿ ಕೆಲಸ ಇದೆ, ಬಜೆಟ್ ಪ್ರಿಪ್ರೇಷನ್ ಕೆಲಸ ಇದೆ.
ಸರ್
ಇಲ್ಲಿ ಕರೆದಾಗ ಕರೆದ್ರೆ ಹೋಗ್ತೀನಿ.
ಸರ್ ಯತೀಂದ್ರ ಮೇಲೆ ಆರೋಪ ಮಾಡಿದ್ರು ಸರ್ ಪ್ರತಾಪ್ ಸಿಂಹ, ಹಸ್ತಕ್ಷೇಪ ಮಾಡ್ತಿದ್ದಾರೆ ನಿಮ್ಮ ಅಧಿಕಾರದಲ್ಲಿ ಅಂತ ಯತೀಂದ್ರ ಅವ್ರನ್ನ ಪ್ರತಾಪ್ ಸಿಂಹ ವರ್ಗಾವಣೆ ಎಲ್ಲ ಮಾಡ್ತಾ ಇದಾರಂತೆ.
ಹಾ, ಪ್ರತಾಪ್ ಸಿಂಹನಿಗೆ ಟಿಕೆಟೇ ಕೊಡ್ಲಿಲ್ವಲ್ಲಪ್ಪ. ನಡಿ, ಪ್ರತಾಪ್ ಸಿಂಹನಿಗೆ ಟಿಕೆಟೇ ಕೊಡ್ಲಿಲ್ಲ.